ವೈಕುಂಠ ಏಕಾದಶಿ. ಈ ವೈಕುಂಠ ಏಕಾದಶಿಯು ತುಂಬ ವಿಶೇಷವಾಗಿದ್ದು, ಈ ವೈಕುಂಠ ಏಕಾದಶಿ ಮಾಡೋದ್ರಿಂದ ನಮ್ಮ ಪಾಪ ಕರ್ಮಗಳು ದೂರವಾಗಿ ನಮಗೆ ಪುಣ್ಯ ಲಭಿಸುತ್ತದೆ. ಈ ವೈಕುಂಠ ಏಕಾದಶಿಯು ಮಂಗಳವಾರ ಬೆಳಗ್ಗೆ 7:50ಕ್ಕೆ ಪ್ರಾರಂಭವಾಗಿ ಬುಧವಾರ 5 ಗಂಟೆ ಬೆಳಗಿನ ಜಾವ ಮುಕ್ತಾಯಗೊಳ್ಳುತ್ತದೆ. ಧನುರ್ಮಾಸದಲ್ಲಿ ಬರುವ ಈ ವೈಕುಂಠ ಏಕಾದಶಿಯು ತುಂಬಾ ಪ್ರಮುಖವಾದದ್ದು. ಪ್ರತಿ ತಿಂಗಳು ಕೂಡ 2 ಏಕಾದಶಿ ಬರುತ್ತದೆ. ವರ್ಷದಲ್ಲಿ ಬರುವ ಎಲ್ಲ ಏಕಾದಶಿಗಳಿಗಿಂತ ಈ ಏಕಾದಶಿ ತುಂಬಾ ಪವಿತ್ರವಾದದ್ದು. 23 ಏಕಾದಶಿ ಆಚರಿಸಿದಷ್ಟು ಪುಣ್ಯ ಫಲ ಲಭಿಸುತ್ತದೆ. ಈ ಒಂದು ವೈಕುಂಠ ಏಕಾದಶಿಯಲ್ಲಿ ಉಪವಾಸವಿದ್ದು ಸಾಕ್ಷಾತ್ ವಿಷ್ಣು ಭೂದೇವಿ ಶ್ರೀದೇವಿ ಸಮೇತರಾಗಿ ವೈಕುಂಠ ಉತ್ತರ ದ್ವಾರದ ಮೂಲಕ ಮುಕ್ಕೋಟಿ ದೇವತೆಗಳಿಗೆ ಭಕ್ತರಿಗೆ ದರ್ಶನ ನೀಡಲು ಬರುತ್ತಾರೆ. ಈ ಒಂದು ದಿನಕ್ಕಾಗಿ ಒಂದು ವರ್ಷದಿಂದ ಭಕ್ತರು ಕಾದಿರುತ್ತಾರೆ. ಈ ಸೃಷ್ಟಿಯಲ್ಲಿ ಭಗವಂತನು ನಾನಾ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಸ್ವತಃ ದೇವರೇ ಬಂದು ನಾನು ನಿಮಗೆ ದರ್ಶನ ನೀಡುತ್ತೇನೆ ಎಂದಾಗ ಅಂತಹ ಪರಮ ಪವಿತ್ರವಾದ ದಿನವನ್ನು ನಾವು ಕಡೆಗಣಿಸಬಾರದು. ವೈಕುಂಠ ಏಕಾದಶಿ ಎಂದು ಉತ್ತರ ದ್ವಾರದ ಮೂಲಕ ಭಗವಂತನನ್ನು ದರ್ಶನ ಮಾಡಬೇಕು. ನಮಗೆ ಐಶ್ವರ್ಯ ಸಂಪತ್ತನ್ನು ನೀಡುವ ಮಹಾತಾಯಿ ಶ್ರೀ ಲಕ್ಷ್ಮೀದೇವಿಯ ಪತಿದೇವರಾದ ಶ್ರೀ ಮಹಾವಿಷ್ಣುವು ಮಧುಕೈಟಭ ಎಂಬ ರಾಕ್ಷಸನನ್ನು ಬದಲಿಸಿ ಅವರಿಗೂ ದರ್ಶನ ನೀಡುವುದರ ಜೊತೆಗೆ ದೇವಾನುದೇವತೆಗಳಿಗೆ ದರ್ಶನ ನೀಡಿದ ಶಕ್ತಿಶಾಲಿ ದಿನದಂದು ಬೆಳಗ್ಗಿನ ಜಾವ ಬೇಗ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ ಬ್ರಹ್ಮ ಮುಹೂರ್ತದಲ್ಲಿ ಮನೆಯಲ್ಲಿ ಪೂಜೆ ಮಾಡಬೇಕು. ಮತ್ತು ಈ ಒಂದು ವ್ರತ ಮಾಡಿ ಸಾಕು, ನಿಮ್ಮ ಮನೆಯಲ್ಲಿ ಐಶ್ವರ್ಯ, ನೆಮ್ಮದಿ, ಹಣಕಾಸು ಯಾವುದೇ ತರಹದ ತೊಂದರೆ ಇದ್ದರೂ ಎಲ್ಲವೂ ಕೂಡ ಸರಿಯಾಗುತ್ತದೆ. ಒಂದು ಬಟ್ಟಲಿನಲ್ಲಿ ಅರಿಶಿಣ, ಸ್ವಲ್ಪ ನೀರು, 27 ಏಲಕ್ಕಿ ಹಾಕಿ 10 ನಿಮಿಷ ನೆನೆಯಲು ಬಿಡಿ. ಇನ್ನೊಮ್ಮೆ ಹೇಳ್ತೀನಿ, ಒಂದು ಬಟ್ಟಲಿನಲ್ಲಿ ಅರಿಶಿಣ, ಸ್ವಲ್ಪ ನೀರು, 27 ಏಲಕ್ಕಿ ಹಾಕಿ 10 ನಿಮಿಷ ನೆನೆಯಲು ಬಿಡಿ. ಒಂದು ಸೂಜಿ ದಾರ ತಗೊಳ್ಳಿ. ಒಂದೊಂದು ಏಲಕ್ಕಿಯನ್ನು ಹಾರದ ರೀತಿ ಪೋಣಿಸಬೇಕು. ಏಲಕ್ಕಿಯನ್ನು ಪೋಣಿಸುವಾಗ ಈ ಮಂತ್ರವನ್ನು ಹೇಳಬೇಕು. ಓಂ ನಮೋ ಭಗವತೆ ವಾಸುದೇವಾಯ. ಇನ್ನೊಮ್ಮೆ ಹೇಳ್ತೀನಿ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿ ಏಲಕ್ಕಿಗೆ ಗಂಧ, ಅರಿಶಿಣ, ಕುಂಕುಮ ಇಡಬೇಕು.
ಗಂಧ, ಅರಿಶಿಣ, ಕುಂಕುಮ ಇಷ್ಟನ್ನು ಇಟ್ಟು ಎಡಗೈಯಲ್ಲಿ ಹಾರವನ್ನು ಹಿಡಿದುಕೊಂಡು ಬಲಗೈಲಿ ಮುಚ್ಚಬೇಕು. ನೀವು ಯಾವುದರ ಬಗ್ಗೆ ಸಂಕಲ್ಪ ಮಾಡ್ಕೋತಾ ಇದ್ದೀರೋ ಅದನ್ನು ಹೇಳಬೇಕು. ಈ ಒಂದು ಹಾರವನ್ನು ವಿಷ್ಣುವಿನ ಫೋಟೋಗೆ ಹಾಕಬೇಕು. ವಿಷ್ಣುವಿನ ಅವತಾರ ಇರುವ ಯಾವುದೇ ಫೋಟೋಗಾದರೂ ಹಾಕಬಹುದು. ದ್ವಾದಶಿ ದಿನ ಅಂದರೆ ಬುಧವಾರ ಈ ಹಾರವನ್ನು ತೆಗೆದು ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ನೀವು ದುಡ್ಡು ಅಥವಾ ಒಡವೆ ಇಡುವ ಜಾಗದಲ್ಲಿ ಇಡಬೇಕು. ಖಂಡಿತವಾಗಿಯೂ ಮುಂದಿನ ಏಕಾದಶಿ ಬರುವಷ್ಟರಲ್ಲಿ ನೀವು ಏನು ಸಂಕಲ್ಪ ಮಾಡಿಕೊಂಡಿರ್ತೀರೋ ಅದು ನೆರವೇರುತ್ತದೆ. ಈ ನನ್ನ ಮಾಹಿತಿ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.